ನಮಸ್ಕಾರ ವೀಕ್ಷಕರೇ. ಕಲಿಯುಗದಲ್ಲಿ ಅತ್ಯಂತ ಕಠಿಣ ಮತ್ತು ಬಹಳ ನಿಷ್ಠೆಯಿಂದ ಮಾಡುವಂತಹ ವ್ರತ ಪಂದಳ ಕುವರ ಏಕಾಂತವಾಸ ಕಾನನದ ಪುರುಳೆ ಭಗವಾನ್ ಅಯ್ಯಪ್ಪ ಸ್ವಾಮಿಯ ವ್ರತ. ಈ ವ್ರತ ಯಾವಾಗ ಆರಂಭ ಆಗಿದೆ ಅನ್ನೋದು ಮನುಷ್ಯ ಚಿತ್ತಕ್ಕೆ ನಿಲುಕದಂಥ ವಿಷಯ. ಆದರೆ ನಲವತ್ತ ಎಂಟು ದಿನಗಳ ಕಾಲ ಮಾಡುವಂತಹ ಕಠಿಣ ಉಪವಾಸ, ವ್ರತ ಮತ್ತು ನಿಷ್ಠೆ ಒಂದು ಮನುಷ್ಯನ ಬದುಕಲ್ಲಿ ಪರಿವರ್ತನೆಯನ್ನು ತರಬಲ್ಲಂತಹ ಒಂದು ಕಾಲಘಟ್ಟವೂ ಹೌದು. ಅಂತಹ ಸ್ವಾಮಿಗಳು ಬಹಳ ನಿಷ್ಠೆಯಿಂದ ಐವತ್ತು ವರ್ಷಗಳಿಂದ ಆರಾಧಿಸಿಕೊಂಡು ಬರ್ತಾ ಇದ್ದಂತಹ ಕೋಟೆಕಾರ್ ಭಗವಾನ್ ಅಯ್ಯಪ್ಪ ಸ್ವಾಮಿಯ ಮಂದಿರಕ್ಕೆ ಈಗ ಸುವರ್ಣ ಮಹೋತ್ಸವದ ಸಂಭ್ರಮ. ನವೆಂಬರ್ ಇಪ್ಪತ್ತ ಎಂಟರಿಂದ ತರುವಾಯ ಹೊರೆಕಾಣಿಕೆ ಮೆರವಣಿಗೆಯಿಂದ ತೊಡಗಿ ಅಯ್ಯಪ್ಪ ದೀಪೋತ್ಸವದವರೆಗೆ ನಾಲ್ಕೈದು ದಿವಸಗಳ ಪರ್ಯಂತ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡೆಯಲಿಕ್ಕಿದೆ. ಈ ಉತ್ಸವ ಯಾವ ರೀತಿ ಇರ್ತದೆ, ಆ ಕ್ಷೇತ್ರದಲ್ಲಿ ಯಾವ ರೀತಿಯ ಸಿದ್ಧತೆಗಳು ನಡೆದಿದೆ ಅನ್ನೋದನ್ನು ತಿಳಿಯುವುದಕ್ಕಾಗಿ ನಮ್ಮ ತಂಡ ಈಗ ಕೋಟೆಕಾರ್ನತ್ತ ತೆರಳಿದೆ. ಬನ್ನಿ, ಶ್ರೀ ಅಯ್ಯಪ್ಪ ಮಂದಿರದ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋಣ.
ನಾವೀಗ ಕೋಟೆಕಾರು ಗ್ರಾಮದ ಶ್ರೀ ಅಯ್ಯಪ್ಪ ಮಂದಿರ ಟ್ರಸ್ಟ್ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ಸಮಿತಿಯ ಶ್ರೀ ಅಯ್ಯಪ್ಪ ಮಂದಿರದ ಶ್ರೀ ಅಯ್ಯಪ್ಪ ಸುವರ್ಣ ಮಹೋತ್ಸವ ಹಾಗೂ ದೀಪೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿ ಕಲೆ ಹಾಕುವುದಕ್ಕಾಗಿ ಕ್ಷೇತ್ರದ ವಠಾರದಲ್ಲಿದ್ದೇವೆ. ನವೆಂಬರ್ ಇಪ್ಪತ್ತ ಎಂಟರಿಂದ ಡಿಸೆಂಬರ್ ಎರಡರ ತನಕ ಇಲ್ಲಿ ಸುವರ್ಣ ಮಹೋತ್ಸವ ದೀಪೋತ್ಸವ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ನವೆಂಬರ್ ಇಪ್ಪತ್ತ ಎಂಟರಂದು ಅಂದರೆ ಗುರುವಾರ ಸಂಜೆ ಐದು ಗಂಟೆಗೆ ಬೀರಿ ಗಣೇಶ ಮಂದಿರದ ಬಳಿಯಿಂದ ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆ ನಡೆಯಲಿಕ್ಕಿದೆ. ಶಾಸ್ತಾರ ಭಜಕವೃಂದ ಶಾಸ್ತ್ರನಗರ ಮಡ್ಯಾರ್ ಇವರ ಕುಣಿತ ಭಜನೆಯೊಂದಿಗೆ ಉಮಾಮಹೇಶ್ವರಿ ಚೆಂಡೆಬಳಗ ಕಾಪಿಕಾಡು ಇವರ ಚೆಂಡೆ ಮೇಳದೊಂದಿಗೆ ಈ ಒಂದು ಹೊರೆ ಕಾಣಿಕೆಯನ್ನು ಸಜ್ಜುಗೊಳಿಸಲಾಗಿದೆ. ನವೆಂಬರ್ ಇಪ್ಪತ್ತ ಒಂಬತ್ತರಂದು ಬೆಳಿಗ್ಗೆ ಗಂಟೆ ಏಳಕ್ಕೆ ಉತ್ಸವದ ಉದ್ಘಾಟನೆಯಾಗ್ತದೆ. ಸಂಜೆ ಏಳು ಮೂವತ್ತರಿಂದ ವಿವಿಧ ವೈದಿಕ ವಿಧಿಗಳು, ರಾತ್ರಿ ಹತ್ತು ಗಂಟೆಗೆ ಶಾರದಾ ಕಲಾ ಆರ್ಟ್ಸ್ ಇವರ ಕತೆ ಎಡ್ಡೆ ಉಂಡು ಎಂಬ ನಾಟಕ ಇಲ್ಲಿ ಪ್ರದರ್ಶನಗೊಳ್ಳುತ್ತದೆ. ಮೂವತ್ತರಂದು ಶನಿವಾರ ಬಹು ಭಾಷಾ ಕವಿಗೋಷ್ಠಿ, ಧಾರ್ಮಿಕ ಸಭಾ ಕಾರ್ಯಕ್ರಮ, ರಾತ್ರಿ ಒಂಬತ್ತರಿಂದ ಭರತನಾಟ್ಯ ನಾಟ್ಯ ನಿಕೇತನ ಕೊಲ್ಯ ಇವರು ಪ್ರಸ್ತುತಪಡಿಸುವ ಏಳುವೇರು ದಯ್ಯಾರ್ ಎನ್ನುವಂತಹ ವಿಶಿಷ್ಟವಾದ ಕಾರ್ಯಕ್ರಮ ನಡೆಯುತ್ತದೆ. ಡಿಸೆಂಬರ್ ಒಂದರಂದು ಆದಿತ್ಯವಾರ ಬೆಳಿಗ್ಗೆ ಗಂಟೆ ಒಂಬತ್ತು ಮೂವತ್ತಕ್ಕೆ ಲಕ್ಷ ತುಳಸಿ ಅರ್ಚನೆ ನಡೀತದೆ ಮತ್ತು ಎರಡನೇ ತಾರೀಕು ಸೋಮವಾರ ಸಂಜೆ ಆರು ಮೂವತ್ತರಿಂದ ಪಾಲಶ ಮರದ ಕೊಂಬೆಯ ಮೆರವಣಿಗೆ, ಅಯ್ಯಪ್ಪ ದೀಪೋತ್ಸವ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಗಳಿಗೆ ಈಗಾಗಲೇ ಉಗ್ರಾಣ ಮುಹೂರ್ತವನ್ನು ನೆರವೇರಿಸಲಾಗಿದೆ. ಈ ಒಂದು ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಬೇಕು ಅನ್ನುವ ಕಾರಣಕ್ಕಾಗಿ ಸಮಿತಿ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಬೀರಿ ಜಂಕ್ಷನ್ನಿಂದ ಇವತ್ತು ಹೊರಡುವಂತಹ ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆಗಾಗಿ ಸಿದ್ಧತೆ ನಡೆದಿದೆ. ಜೊತೆಗೆ ಕ್ಷೇತ್ರವನ್ನು ಒಪ್ಪ ಓರಣವಾಗಿ ಅಲಂಕರಿಸಲಾಗಿದೆ. ನಾವೀಗ ನೋಡ್ತಾ ಇದ್ದೇವೆ ಕ್ಷೇತ್ರದ ಪರಿಸರವನ್ನು ಬಹಳ ಕಾರ್ಯಕರ್ತರು ಸುಂದರವಾಗಿ ನಿರ್ಮಿಸಿ ಆ ಒಂದು ಟ್ರಸ್ ಅಳವಡಿಕೆಯಾಗಿದೆ. ಮಂದಿರ ಕೂಡ ಒಂದು ಐವತ್ತನೇ ವರ್ಷದ ನೆನಪಿಗಾಗಿ ಬಹಳ ಸುಂದರವಾಗಿ ಸುಂದರ ಸುಂದರಗೊಂಡಿದೆ. ರಾತ್ರಿ ಹೊತ್ತು ಜಗಮಗಿಸುವ ದೀಪಾಲಂಕಾರಗಳಿಗಾಗಿ ಈಗಾಗಲೇ ದೀಪಗಳನ್ನು ಕೂಡ ಸಜ್ಜುಗೊಳಿಸಲಾಗಿದೆ. ಈ ಒಂದು ಮಂದಿರದ ಒಳಭಾಗದಲ್ಲಿ ಏನಿದೆ ಅನ್ನೋದನ್ನು ನೋಡುವುದಕ್ಕಾಗಿ ನಾವು ಮಂದಿರದ ಒಳಗಡೆ ಹೋಗುವವರಿದ್ದೇವೆ. ಇದೀಗ ತತ್ವಮಸಿ ಅನ್ನುವಂಥ ದ್ವಾರ ನಮ್ಮನ್ನು ಸ್ವಾಗತಿಸ್ತದೆ. ವಿಶಾಲವಾಗಿ ಚಪ್ಪರ ಹಾಗೂ ರಂಗವೇದಿಕೆ ಇವುಗಳನ್ನೆಲ್ಲ ಸಜ್ಜುಗೊಳಿಸಲಾಗಿದೆ. ನೋಡಿ, ಈ ಸ್ಥಳದಲ್ಲಿ ಅಯ್ಯಪ್ಪ ಸ್ವಾಮಿಯ ದೀಪೋತ್ಸವಕ್ಕಾಗಿ ಶಾಮಿಯಾನಗಳನ್ನು ಹಾಕಲಾಗಿದೆ. ಇಲ್ಲಿ ಅಯ್ಯಪ್ಪ ಸ್ವಾಮಿಯ ದೀಪೋತ್ಸವ ಪ್ರತಿ ವರ್ಷ ನಡೆಯುವಂಥದ್ದು. ಮುಂದೆ ರಂಗಮಂದಿರ ಸಜ್ಜಾಗಿದೆ. ಈ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವುದಕ್ಕಾಗಿ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದಕ್ಕಾಗಿ ಕೂಡ ಸಿದ್ಧತೆಗಳನ್ನು ನಡೆಸಲಾಗಿದೆ. ಇದು ಅಯ್ಯಪ್ಪ ಮಂದಿರ ಟ್ರಸ್ಟಿನ ಒಂದು ಕಟ್ಟಡ. ಇದರಲ್ಲಿ ಉಗ್ರಾಣವನ್ನು ಮಾಡಲಾಗಿದೆ. ಇವತ್ತು ಬೆಳಗ್ಗೆ ಇಲ್ಲಿ ಯಾವ ರೀತಿ ಉಗ್ರಾಣ ಮಹೋತ್ಸವ, ಉಗ್ರಾಣ ಮುಹೂರ್ತ ನಡೆದಿದೆ ಅನ್ನೋದನ್ನು ಕೆಲವು ಭಾವಚಿತ್ರಗಳ ಮೂಲಕ ತೋರಿಸುವವರಿದ್ದೇವೆ.
ಇದು ಉಗ್ರಾಣ. ಇವತ್ತು ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆ ಬಂದ ಬಳಿಕ ಎಲ್ಲವನ್ನ ಇಲ್ಲಿ ಪೇರಿಸಲಾಗ್ತದೆ. ಸಮಿತಿಯ ಕಾರ್ಯಕರ್ತರು ಅಹರ್ನಿಶಿಯಾಗಿ ದುಡಿತಾರೆ. ಇವರು ವೃತ್ತಧಾರಿಗಳು ಕೂಡ ಆಗಿರ್ತಾರೆ. ವರ್ಷದಲ್ಲಿ ಸುಮಾರು ಮೂರು ಬಾರಿ ಇಲ್ಲಿ ಅಪಾರ ಸಂಖ್ಯೆಯ ಮಾಲಾಧಾರಿಗಳು ಈ ಕ್ಷೇತ್ರದಿಂದ ತೆರಳುವವರು. ಈಗಾಗಲೇ ಹೊರೆ ಕಾಣಿಕೆಗಳನ್ನು ಸ್ವೀಕರಿಸುವುದಕ್ಕಾಗಿ ದೀಪವನ್ನು ಕೂಡ ಉರಿಸಲಾಗಿದೆ. ಬೇರೆ ಬೇರೆ ಕಡೆಯಿಂದ ಹೊರೆ ಕಾಣಿಕೆಗಳನ್ನು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಪ್ರತಿ ವರ್ಷ ತಲುಪಿಸ್ತಾರೆ. ಅದರಲ್ಲೂ ಈ ಬಾರಿ ಸುವರ್ಣ ಮಹೋತ್ಸವದ ವಿಶೇಷತೆಯಾಗಿ ಹೆಚ್ಚು ಹೊರೆ ಕಾಣಿಕೆಗಳು ಕ್ಷೇತ್ರವನ್ನು ಸೇರಲಿದೆ. ಇದು ವಿಶಾಲವಾದಂಥ ಉಗ್ರಾಣ. ಇವತ್ತು ಸಂಜೆ ಈ ಉಗ್ರಾಣದಲ್ಲಿ ಅನ್ನದಾನಕ್ಕೆ ಬೇಕಾಗುವ ಎಲ್ಲ ರೀತಿಯ ಫಲವಸ್ತುಗಳು ಜೊತೆಗೆ ಇತರ ದಿನಸಿ ಸಾಮಗ್ರಿಗಳು ತುಂಬಿಕೊಳ್ಳುತ್ತದೆ. ಈ ಬಾರಿ ಸುವರ್ಣ ಮಹೋತ್ಸವದ ಅಂಗವಾಗಿ ಮಂದಿರದ ಮೇಲ್ಚಪ್ಪರ ಟ್ರೆಸ್ ಅಳವಡಿಕೆ ಕಾರ್ಯ ನಡೆದಿತ್ತು. ಅಯ್ಯಪ್ಪ ಸ್ವಾಮಿಯನ್ನು ಕಣ್ತುಂಬಿಕೊಳ್ಳಲು ನಾವೀಗ ಮಂದಿರದತ್ತ ತೆರಳುತ್ತಾ ಇದ್ದೇವೆ. ಇಲ್ಲಿಯ ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡದು ಎನ್ನುವ ರೀತಿಯಲ್ಲಿ ಅಯ್ಯಪ್ಪ ಸ್ವಾಮಿ ಕಾರಣಿಕವನ್ನು ತೋರಿಸಿದಂತಹ ಸ್ಥಳವಿದು. ಈ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವಂತಹ ಭಕ್ತರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶಬರಿಮಲೆ ಯಾತ್ರೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ಬೀರಿಯಲ್ಲಿರುವ ಕೋಟೆಕಾರಿನಲ್ಲಿರುವಂತಹ ಈ ಮಂದಿರವನ್ನು ಸಂದರ್ಶಿಸ್ತಾರೆ. ಯಾರೇ ಭಕ್ತರು ಬಂದರೂ ಕೂಡ ಅವರಿಗೆ ದಣಿವಾರಿಸುವಂತಹ ವ್ಯವಸ್ಥೆ, ಒಂದು ದಿವಸ ತಂಗಿ ಹೋಗುವಂಥ ವ್ಯವಸ್ಥೆ ಎಲ್ಲವನ್ನು ಕೂಡ ಈ ಕ್ಷೇತ್ರದ ಆಡಳಿತ ಮಂಡಳಿ ಅಥವಾ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ಭಕ್ತಾದಿಗಳಿಗೆ ನೀಡ್ತಾ ಬಂದಿದೆ.
ಬ್ರಹ್ಮಶ್ರೀ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿವರ್ಯರ ನೇತೃತ್ವದಲ್ಲಿ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವುದು ವಾಡಿಕೆ. ಈಗ ನಾಳೆಯಿಂದ ಇಲ್ಲಿ ನಡೆಯುವಂತಹ ಅಭಿಷೇಕಗಳು, ತುಪ್ಪಾಭಿಷೇಕ, ಹಾಲಭಿಷೇಕ, ಸಿಯಾಳಾಭಿಷೇಕ ಇವುಗಳನ್ನು ನೋಡುವುದೇ ಬಹುಶಃ ಒಂದು ಮಿನಿ ಶಬರಿಮಲೆಯಂತೆ ನಮಗೆ ಗೋಚರವಾಗ್ತದೆ. ಭಗವಾನ್ ಅಯ್ಯಪ್ಪ ಸ್ವಾಮಿಗೆ ಇಲ್ಲಿ ನಡೆಸುವಂತಹ ತ್ರಿಮಧುರ ಅಭಿಷೇಕಗಳನ್ನು ಕಣ್ತುಂಬಿಕೊಳ್ಳುವುದು ನಮ್ಮ ಬದುಕಿನ ಸುಯೋಗ ಅನ್ನುವುದು ಇಲ್ಲಿ ನಮಗೆ ಬಿಂಬಿತವಾಗ್ತದೆ. ಭಗವಾನ್ ಅಯ್ಯಪ್ಪ ಸ್ವಾಮಿಯು ಕುಳಿತ ಭಂಗಿಯನ್ನು ಇಲ್ಲಿ ನಾವು ಗಮನಿಸ್ತೇವೆ ಮತ್ತು ಇಲ್ಲಿ ಭಕ್ತಾದಿಗಳು ಬೇಡಿಕೊಂಡಂತಹ ಇಷ್ಟಾರ್ಥಗಳು ಸಾವಿರಾರು ಸಂಖ್ಯೆಯಲ್ಲಿ ನೆರವೇರಿದ್ದ ನಿದರ್ಶನಗಳನ್ನು ಕೂಡ ಗುರುತಿಸಲಾಗ್ತದೆ. ಗುರುಸ್ವಾಮಿ, ಭಾರಿ ದಿನತ ಕನ ಕಟ್ಟೊಂದಿತ್ತಾರೆ ಹಾಗೂ ಸ್ವಾಮಿನ ಒಂಜಿ ಸುವರ್ಣ ಮಹೋತ್ಸವ ತೂವೋಡು ಪಂಡದು ದಿನ ಕೈತಲಾಂಡೆ ಕ್ಷಣಗಣನೆ ಆರಂಭ ಅಂಡೆ ಎಂಚಿನ ಸಂತೋಷ.
ಹಾಂ ಅದ ಅಂದ ಸಂತೋಷ ಮಂಡ ನೇತ ಐದು ವರ್ಷದ ಎಂಕ್ ಒಂಜಿ ಎಡ್ಡೆ ಒಂಜಿ ಸೇವೆ ಮನ್ಪುನ ಭಾಗ್ಯ ತಿಕ್ಕಂಡು ಅವೇ ಐದು ವರ್ಷ ಈ ಮಂದಿರ ಆಪುನ ನಿಂಚೆಲ್ಲ ಆಗ ದುಂಬೆ ಶಬರಿಮಲೆ ಪೋತೇನ ಆ ನೇತ ಸೇವೆ ಮಾಡ್ಪತಿ ಅವೇ ಸಂತೋಷ ಎಂಕ್ ಬೇತೆ ಸಂತೋಷ ಹೋಗುಲ ಅಜ್ಜಿ ಅದನ್ನ ಸೇವೆ ಮನ್ಪರೆ.
ಇನಿ ದಾದ ಅಣ್ಣ ಮೂಲು ಇನಿ ದಾದ ಅಂಡೆ
ಹಾಂ ಸವಿ ಇನಿ ಕಾಂಡೆ ದೇವರ ಪ್ರಾರ್ಥನೆ ಮಂತದ್ದು ಇನಿ ಎಂಕ್ಲ ಹೊರೆ ಕಾಣಿಕದ ಲೆಕ್ಕೊಡು ಇನಿ ಆಯ್ತಾ ಮೂರ್ತ ಮುಲ್ಪ ಮಂತ ಮಂದಿರೋಡೆ ಉಗ್ರಾಣ ಉಗ್ರಾಣ ಮೂರ್ತ ಮುಲ್ಪ ಅಂತ ಆ ಉಗ್ರಾಣ ಮೂರ್ತ ಬಂತದ ಅಲ್ಪ ಎಂಕ್ಲೈತೆ ನಾನು ಆಯ್ತಾ ಅದೇನು ಬಯ್ಯಗ ಹೊರೆ ಕಾಣಿಕದ ಸಂಗ್ರಹ ಒಂದುಂಡು ಬೋಡ್ತನಾಥ ಬೈದನ ಪ್ರತಿ ದೇವಸ್ಥಾನದ ಮಾತ ಕೊಡ್ತೇನೆ ಎಂಕ್ಲ ಮಾತ ಸುಬ್ರಹ್ಮಣ್ಯ, ಕೊಲ್ಲೂರು, ಬಪ್ಪನಾಡು, ಕಟೀಲು, ಪೊಳಲಿ, ಬೊಕ ಕುಡುಪು ಕುಡುಪು ಮುಳ ಮಾತ ಬೋಡ್ತನಾಥ ಕೊಡ್ತಾರೆ.
ಉಗ್ರಾಣ ಮೂರ್ತಿ ಪೂರ ಸಂಗ್ರಹ ಆವೊಂದುಂಡು.
ಮಂಗಳದೇವಿ ಮಾತಾ ತಿಕ್ಕಲ್ಲ ಬೋಡ್ತನಾಥ ಕೊಡ್ತೇವೆ. ಮತ್ತು ಸಾರ್ವಜನಿಕೆಲ್ಲ ಬೋಡ್ತನಾಥ ಕೊಡ್ತೇವೆ. ತೊಂದರೆ ಆಪುಜಿ ಎಂಗ್ಲೆ ಒಂಜಿ ಅಪೂರ್ವವಾದ ಒಂಜಿ ಹೊರೆಗಾಣಿಕೆ ಆಪುಂಡು ಎಂಕ್ಲೆ ಒಂಜಿ ಸಂತೋಷ ಆಪುಂಡು.
ಇವರು ಡ್ರೆಸ್ದ ಕೆಲಸ ಅಂಡೆ ಡ್ರೆಸ್ ಪಾಡ್ನ
ಹಾಂ ಹಾಂ ಟೆಸ್ಟ್ ಪಾಂಡ ಒಂಜಿ ಸಾಧಾರಣ ಎಂಕ್ಲೆ ಒಂಜಿ ಅವು ಎಂಕ್ಲೆ ಮನ್ಪುನ ಎಂಕ್ಲೆ ಕಣ್ಣ ಮನಸ್ಸು ನೆನ್ತಿಜಿ ಒಂಜಿ ದೇವರ್ಲಕ ಬತ್ತು ಒಂಜಿ ಆರೆ ಕಡಪುಡ್ತೇರು ಮನ್ಪುಲೆ ಸ್ವಾಮಿ ಅವು ಕಾಸ್ತ ವಿಷಯ ತೂವಚ್ಚಿ ಮಣ್ಣದು ಒಂಜಿ ಅರ್ನ ಪುದರ್ಯಾನ್ ಪನ್ಪುಜಿ ಅವು ಒಂಜಿ ಎಂಕ್ಲೆ ಆರು ಓಡ್ತನಕ ಎಂಚೆ ಬೊಣ್ಣ ಮನ್ಪುಲೆ ಸ್ವಾಮಿ ಬೊಕ ನಿಕ್ಲೆಗ್ ಈ ನೇತ ಈ ಉತ್ಸವ ಮನ್ಪದಲ್ಲ ಕಮ್ಮಿ ಇತ್ತನ ಎಂಡ ಪನ್ಲೆ ಎಂಡ್ಲ ಪನ್ಲೆ ಯಾನು ಸಹಾಯ ಮನ್ಪಂಡ ಅಂಚಿನ ಒಂಜಿ ಪಾತ್ರ ಬಂತಿರೋದು ಏನ ಪುದರ್ ಬೊಡ್ಚೇರಿ ಅರೆ ಪುದರಿಜಿ ಅವು ಆರು ಅವು ಪುದರ್ ಬೋ ಎನ್ನ ಬಂಡ್ರೆ ಬಲ್ಲಿ ಬಂತೀರು ಕಡ ಕಡ್ಮ ಜನ ಅವು ಇನ್ನೇತ್ತಾರು ಸುಮಾರು ಸಮಯ ಎಲ್ಲ ಬೈದೇರು ಏತೋ ಸಹಾಯ ಮಂತೇರು ಆರು ಸಹಾಯ ಮಂತ್ರ ಎಂಕ್ಲೆ ಪಂಡಲ ಲೆಕ್ಕ ತಿಕ್ಕಂದ ಎಂಕ್ಲೆಗ್.
ಆಂಡಲ ಪುದರ್ ಬೊರ್ಚಾರೆ. ಹಾ ಅಂತ ಅಯ್ಯಪ್ಪ ಸ್ವಾಮಿಯೇ ಕಡಪುರ್ದು ಗುರುಸ್ವಾಮಿ, ಎಂಚಿನ ಒಂಜಿ ವಿಶೇಷ ಮೂಲ ನಡತನ್ನು ಬಂಡ ಒಂಜಿ ಕೆಲವೊಂಜಿ ನಿದರ್ಶನ ನಮ್ಮ ತೂಪ ಒಂಜಿ ಅಂಚಿನ ಒಂಜಿ ಮನಸ್ಸುಡು ಅಚ್ಚುಳಿ ಒಂಜಿ ನಿದರ್ಶನ ಹಣ ಮೂಲ ಕೈ ಮುಗಿದೆ.
ಹಾಂ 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 ಅವು ಎರಡು ಸಾವಿರದ ಅತ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮುಲ್ಪ ಈ ಕೆಸರು ಕಲ್ಬಾಣ ಟೈಮುಡು ಆರು ಎಂಕ್ಲ ಒಂಜಿ ಆರು ಶಿಲ್ಪಿ ತೇರು ಕಿಟ್ಟಪಾಚಾರಿ ಕೃಷ್ಣಪಾಚಾರಿ ನಿಲ್ಲಿಸ್ತಳ್ತ ಆರು ಯಾಪಕ ದುಮ್ಮದ ಒಂಜಿ ಗುರುಸ್ವಾಮಿ ತೇರು ಏರು ಕೊಳಂದ ವಡಿವೇಳು ಒಂಜಿ ಗುರುಸ್ವಾಮಿ ತೇರು ಆ ಕೆಸರು ಕಲ್ಲು ಪಾಡ್ದು ಆರು ಮಿತ್ತು ಬಣ್ಣಾಗ ಪೇರು ಮೈತು ಮಿತ್ತು ಬಣ್ಣಾಗ ಐದು ಒಂಜಿ ಆರನೇ ಮಿತ್ತು ಬತ್ತಂದು ಚಂಡೆ ಒಂದು ಅಪ್ಪಗಾನೆ ಆರು ಬಂಡಿಂದು ಬೆಳಗುಂಡು ಬೆಳಗುನ ಲಕ್ಷಣ ಬಂಡದ ಆ ಸ್ವಾಮಿ ಇತ್ತ ಬಂದ್ರೆ ಅದು ಇಜ್ಜರು ಅರಣ್ಯಗಳು ಈ ನೆನಸಾರು ನೆನಪೊಂದುಲ್ಲ ಎಂಗ್ಲೇನು ಕೃಷ್ಣಪಾಚಾರಿ ಪಂಡ ಕೃಷ್ಣಪಾಚಾರಿ ನೆಲ್ಲಿ ಸ್ಥಳದ ಆರು ಮುಖ್ಯ ಆಯ್ನಾರು.
ಅದು ಭಕ್ತರಿಗೂ ಆ ರೀತಿಯ ಅನುಭವ ಮುಲ್ಪ ಪ್ರಾರ್ಥನೆ ಮಲ್ತನಾಗ್ಲಿ.
ಭಕ್ತಿ ಮನ ಮುಲ್ಪ ಇದು ಭಕ್ತಿರ ಮನ ಇಷ್ಟ ಮಾತಾತನು ಈ ಮದುವೆ ಅಂದನಕ್ಲೆ ಮದುವೆ ಆತನು ಜೋಕ್ಲು ಅಂದ್ರೆ ಜೋಕ್ಲು ಆತ ಪ್ರಾರ್ಥನೆ ಬಂತಾನೆ ಯಾರು ಇತೋ ಯೋತೋ ಜೋಕ್ಲು ಮಾತ ಆತನು ಅವು ಆಯ್ನ ಲೆಕ್ಕ ಎಂಗ್ಲು ಪನ್ಪುಜ ಲೆಕ್ಕ ಒಂಜಿ ದೇವರ ನೆಂತಂದು ಇಂಚಂಜ ಮನ್ಪುಲೆ ಒಂಜಿ ಅಡೆ ಒಂಜಿ ಇಂಚಂಜ ಎಲ್ಲೇ ಪರಕೆ ಕೊರ್ಲೆ ಅನಿಕ್ಲೆ ಜೋಕ್ಲು ಆಪುಂಡು ಅವು ಪಂಡ ಕಟಾಕ್ಷ ಮುಲ್ಪ ಅಂಚಿನ ಕಟಾಕ್ಷ ಉಂಡು ಮುಲ್ಪ.
ಅಕ್ಲ ಪೂರ ಇಷ್ಟಾರ್ಥ ನೆರವೇರಿ ಜೋಕ್ಲ ಅಕ್ಲ ಅಕ್ಲ ಇಷ್ಟಾರ್ಥ.
ಮೂಜಿ ದಿನದ ಕಾರ್ಯಕ್ರಮನೇ, ಐದು
I ಐನ್ ಐನ್ ದಿನ
ಐದು ಐದು ದಿನ
ದಿನದ ಕಾರ್ಯಕ್ರಮ
ಹಾಂ
ಐದು ದಿನ
ಟೋಟಲ್. ಅನ್ನದಾನದ ವ್ಯವಸ್ಥೆ ಪೂರ
ಆ ಪೊರ್ಲುಡ ಒಂದುಂಡು ಅನ್ನದಾನದ ಇತ್ತೆ ಆಂಡ್ ಮೊನ್ನೆ ಪದಿನೈದು ಸ್ಟಾರ್ಟ್ ಆಂಡ್ ನಿತ್ಯ ವೃಶ್ಚಿಕ ಸಂಕ್ರಮಣ ನನ್ನ ಮಕರ ಸಂಕ್ರಾಂತಿ ಉಂಟಲ್ಲ ಎಂಗ್ಲೇ ಮೊನ್ನೆ ಪದಿನೈದು ಸ್ಟಾರ್ಟ್ ಆಂಡ್ ಮೊನ್ನೆ ಪದ್ನಾಲ್ಕು ಗಣವ ಮಾತು ಅನ್ನಛತ್ರ ಗಣವ ಮಾತು ಪದಿನೈದಕ್ಕೆ ಸ್ಟಾರ್ಟ್ ಅಂತ ಇತ್ತೆ ಸ್ವಾಮಿಗೆ ಬರೋದಿಲ್ಲ ದಾಳ ಒಂದು ತೊಂದರೆ ಆಯ್ಜಿ.
ವೃಶ್ಚಿಕ ಸಂಕ್ರಮಣ,
ಭಕ್ತರಿಗೆ ಒಂಜಿ ಮನವಿ ಪಾಲನೆ ಎಲ್ಲ ಬರಿಯರೆ.
ಆ ಮಾತಾ ಭಕ್ತಿಯರ್ಲ ಈ ಐಂದಿಂತ ಕಾರ್ಯಕ್ರಮ ಮಾತೆರ್ಲ ಬರ್ತದೆ ಈ ಪೊರ್ಲುನು ತೂಡ ಅಯ್ಯಪ್ಪ ಸ್ವಾಮಿನ ಒಂಜಿ ಪೊರ್ಲುನು ನಿಕ್ಲು ತೂಡು ಮನ್ಪ ಬೊಕ ಎರಡನೇ ತಾರೀಕು ವಿಶೇಷವಾದ ಒಂಜಿ ದೀಪೋತ್ಸವ ಒಂದುಂಡು ಅವು ಐನೂರು ಸಾವಿರ ಮನ್ಪಣಿ ಅವು ಭಾರಿ ಪೊರ್ಲು ಬೊಕ ಎಂಕ್ಲ ಮುಪ್ಪ ಮುಪ್ಪ ತಾರೀಕು ಎಂಕ್ಲ ಮುಪ್ಪದ ವಾರ್ಷಿಕ ಉತ್ಸವ ಮಾತಾ ಆನೆಯ ಅಪನಂಚಿನ ಅಂದು ಅವು ಮುಪ್ಪ ತಾರೀಕು ಇದು ಏನಿದು ಸ್ಟಾರ್ಟ್ ಆದ ಎಲ್ಲೆ ಎಲ್ಲೆ ಮಾ ಎಲ್ಲೆಲ್ಲ ಉಂಡು ವಾಸ್ತವ ಬಯ್ಯ ಮತ್ತು ಅವು ಐನೂರು ಸಾವಿರ ವಾಸ್ತವ ಮಾಡ್ಪಣಿ ಮಣದಾನಿ ಉತ್ಸವದ ಮಾತಾ ಕಾರ್ಯಕ್ರಮ ಎಲ್ಲ ಆ ಒಂದು ಉಂಡು.
ವಾರ್ಷಿಕೋತ್ಸವ.
ಆ ಶ್ರೀ ಕ್ಷೇತ್ರದ ಅಯ್ಯಪ್ಪ ಸ್ವಾಮಿಯ ಗರ್ಭಗುಡಿಯ ಎಡಭಾಗದಲ್ಲಿ ಅಂದರೆ ಈಶಾನ್ಯದಲ್ಲಿ ಆ ನಾಗದೇವರ ಸಾನ್ನಿಧ್ಯ ಇಲ್ಲಿದೆ. ನಾಗದೇವರನ್ನು ಇಲ್ಲಿ ಆರಾಧನೆ ಮಾಡಲಾಗ್ತದೆ. ಅಭಿಷೇಕ ಉತ್ಸವಾದಿ ವಿಧಿಗಳ ಸಂದರ್ಭದಲ್ಲಿ ನಾಗದೇವರಿಗೆ ವಿವಿಧ ಅಭಿಷೇಕಗಳನ್ನು ಕೂಡ ಇಲ್ಲಿ ನಡೆಸಲಾಗ್ತದೆ. ಈ ಕ್ಷೇತ್ರದ ಅಧ್ವರ್ಯು ದೇವರ ಪಾದ ಸೇರಿದ್ದಾರೆ. ಗುರುಸ್ವಾಮಿ ದಿವಂಗತ Shri R K R Prabhakaran ಅವರು ಈ ಒಂದು ಕ್ಷೇತ್ರದ ಈವರೆಗಿನ ಏನು ಬೆಳವಣಿಗೆ ಇದೆ ಮತ್ತು ಈ ಕ್ಷೇತ್ರ ಯಾವ ರೀತಿ ಬೆಳಗಿ ಬಂದಿದೆ, ಇದರಲ್ಲಿ ಪ್ರಭಾಕರನ್ ಗುರುಸ್ವಾಮಿಯವರ ಪಾತ್ರ ಬಹಳ ಇದೆ. ಮತ್ತು ಅವರು ಈಗ ದೇವರ ಪಾದ ಸೇರಿದರೂ ಕೂಡ ಈ ಕ್ಷೇತ್ರದ ಭಕ್ತಾದಿಗಳನ್ನು ಹರಸ್ತಾ ಇದ್ದಾರೆ ಅನ್ನುವಂಥ ನಂಬಿಕೆ ಇದೆ. ಗುರುಸ್ವಾಮಿ ದಿವಂಗತ ಶ್ರೀ ಕೆ ಆರ್ ಪ್ರಭಾಕರನ್ ಅವರು. ಇದು ಅನ್ನಛತ್ರ ಸುಮಾರು ನವೆಂಬರ್ ತಿಂಗಳಿನಿಂದ ಆರಂಭಗೊಂಡು ಮಕರ ವಿಳಕ್ಕುವರೆಗೂ ಕೂಡ ಇಲ್ಲಿ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಎಷ್ಟು ಅನ್ನೋದು ನಿಖರವಾಗಿ ಗೊತ್ತಿಲ್ಲ. ಅಂತೂ ಯಾರೇ ಬಂದರೂ ಕೂಡ ಇಲ್ಲಿ ಒಂದು ಫಲವಾರ ಫಲಾಹಾರ ಆಗಲಿ ಅಥವಾ ಅನ್ನದಾನದ ಸೇವೆಯನ್ನು ಇಲ್ಲಿ ಪ್ರತಿ ವರ್ಷ ನಡೆಸಲಾಗ್ತಾ ಇದೆ. ಅದು ಅವರ ತೃಷೆ ಇರಬಹುದು ಅಥವಾ ಜಠರದ ದಾಹ ಇರಬಹುದು, ಎಲ್ಲದಕ್ಕೂ ಕೂಡ ಇಲ್ಲಿ ತಣಿಸುವಂಥ ಪ್ರಯತ್ನವನ್ನು ಸ್ವಾಮೀಜಿ ಸ್ವಾಮಿಗಳು ಮಾಡ್ತಾ ಬಂದಿದ್ದಾರೆ. ಅಂತೂ ಇಲ್ಲಿ ನಡೆಯುವಂತಹ ಈ ಒಂದು ಐದು ದಿವಸದ ಉತ್ಸವ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಬಂದು ಸೇರಬೇಕಾಗಿ ಭಕ್ತಾದಿಗಳು ಆ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ಗುರುಸ್ವಾಮಿಗಳು ವಿನಂತಿಸಿಕೊಂಡಿದ್ದಾರೆ.